ವೀಕ್ಷಕರೇ, ಧಾರವಾಡ ಸರ್ವೆ ಆಫೀಸಿನ ಒಂದು ಎಪಿಸೋಡನ್ನು ಧಾರವಾಡ ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳಿ ನಿನ್ನೆ ನಾವು ಪ್ರಸಾರ ಮಾಡಿದ್ವಿ. ಈಗ ಮುಂದುವರೆದು ಬೈರೇಗೌಡರನ್ನು ಕೂಡ ಗರುಡ ಇಂಟರ್ವ್ಯೂ ಮಾಡುತ್ತೆ. ಅದಕ್ಕಿಂತ ಮುಂಚೆ ಒಂದಿಷ್ಟು ಮಾತುಗಳನ್ನು ನಿಮ್ಗೆ ಹೇಳಬೇಕು. ಈಗೇನು ಕಾಣ್ತದಲ್ಲ, ಇದು ಬಟನ್ ಕ್ಯಾಮ್ರಾ ಅಂತ ಹೇಳ್ತಾರೆ. ಈಗ ನೋಡಿದ್ರೆ ಅರ್ಥ ಆಗತ್ತೆ, ಇಲ್ಲಿ ಇಟ್ಕೊಂಬಿಟ್ರು ಕೂಡ ಇದು ಗೊತ್ತಾಗೋದಿಲ್ಲ. ಕೆಲವೊಂದು ವಿಚಾರಗಳು, ಈಗ ನೀವು ಸರ್ವೆ ಆಫೀಸ್ ಅಂತ ಹೇಳಿ ರಂಗಾಯಣ ತೋರಿಸ್ತಾ ಇದ್ದೀರಲ್ಲ, ಹಾಗೆ ಹುಂಡೈ ಗಾಡಿ ತೋರಿಸ್ತಾ ಇದ್ದೀರಲ್ಲ, ಯಾಕೆ ಅಂತಂದ್ರೆ ಅದಕ್ಕೊಂದು ಅರ್ಥ ಇದೆ. ಜಯಪ್ರಕಾಶ್ ಅವ್ರಿಗೆ ಏನಾಗಿತ್ತು, ಯಾಕಾಗಿತ್ತು, ಹಾಗೆ ಎಲ್ಲಿ ಮಾಮರ ಎಲ್ಲಿ ಕೋಗಿಲೆ ಅಂತ ಹೇಳಿ ನಿಮ್ಗೆ ಗೊತ್ತಾಗೋದಿಲ್ಲ. ಇಲ್ಲಿ ಕಾರ್ ಒಳಗೆ ಯಾರಿದ್ರು, ಹಾಗೆ ಅದ್ರ ಜೊತೆಗೆ ಎಲ್ಲಿ ಲೈಟ್ ಆನ್ ಆಗಿತ್ತು ಕೆಲವೊಬ್ರು ಗೊತ್ತಿಲ್ಲಾರ್ದಂಗ ಬಿಂದಾಸ್ ಮಾತಾಡಿದ್ವಿ ಇದ್ದಾವೆ, ಬಿಂದಾಸ್ ರೆಕಾರ್ಡಿಂಗ್ ಇದ್ದಾವೆ. ಇಲ್ಲಿ ಯಾರು ಯಾರನ್ನೋರ ಕಳಿಸಿ ರೆಕಾರ್ಡ್ ಮಾಡಿಸಿ ಟ್ರ್ಯಾಪ್ ಮಾಡೋದು ಒಂದು ರೀತಿ ಆದ್ರೆ, ಆ ಟ್ರ್ಯಾಪ್ ಮಾಡಿಸೋವಾಗ ತಾವು ಕೂಡ ಒಂದೊಂದು ಸತಿ ಆ ರೆಕಾರ್ಡ್ನಲ್ಲಿ ಬೀಳ್ತಾರ ಅಂತೇಳಿ ಅರಿವೇ ಇರೋದಿಲ್ಲ. ಡಿಜಿಟಲ್ ಆಗಲಿ ಬೈರೇಗೌಡ್ರೆ, ಇದು ಒಂದು PROMO ಅಂತ ಹೇಳ್ತಾನೆ, ಬರ್ತೀವಿ ನಿಮ್ಮ ಹತ್ರ. ಹಾಗೆ ಇಲ್ಲಿ ಕಮಿಷನರ್ ಅವರೇ ನೀವು ಮಾತಾಡಬೇಕು, ಜೊತೆಗೆ ಎಲ್ಲ ದಾಖಲೆಗಳನ್ನ, ಯಾಕಂದ್ರೆ ದಾಖಲೆಗಳು ಸಾಕಷ್ಟು ಪೆನ್ ಡ್ರೈವ್ನಲ್ಲಿದ್ದಾವೆ, ತೋರಿಸ್ತೇವೆ, ಜೊತೆಗೆ ಕಂಟಿನ್ಯೂ ಮಾಡ್ತೇವೆ. ಈಗ ಇಲ್ಲೊಂದು ಸಮಸ್ಯೆ ಇದೆ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, PB road, Dharwad. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.